Agni, forever on fire.
Darshan ಉಳಿದುಕೊಳ್ಳುವ ಸೆಲ್ ನೋಡ್ತಾ ಇದ್ರೆ ಅಯ್ಯೋ ಪಾಪ ಅಂತ ಅನಿಸ್ತಾ ಇದೆ. ಹೆಂಗ್ ಬದುಕಿದ ಮನುಷ್ಯ ಈಗ ಹೆಂಗೆಂಗೋ ಅನುಭವಿಸ್ಬೇಕಾದಂಥ ಪರಿಸ್ಥಿತಿಗೆ ಬಂದ್ಬಿಟ್ನಲ್ಲ ಅಂತ ಅನಿಸ್ತಾ ಇದೆ. ದಾಸನಿಗೆ ವಿಧಿಗೆ ಎಂಥ ಪರೀಕ್ಷೆ ಅಂತ ಅವ್ರ ಫ್ಯಾನ್ಸ್ ಕೇಳ್ತಾ ಇದ್ದಾರೆ. ಹೆಂಗಿತ್ತು ಪರಪ್ಪನ ಅಗ್ರಹಾರ ಜೈಲು ನೋಡಿ, ಆರಾಮಾಗಿ ಕೂತ್ಕೊಂಡು ಕಾಫಿ ಕುಡಿಬೋದಿತ್ತು, ಸಿಗರೇಟ್ ಸೇಬೋದಿತ್ತು, ಪಕ್ಕದಲ್ಲಿ ಕಂಪ್ನಿ ಕೊಡೋದಕ್ಕೆ ಫ್ರೆಂಡ್ಸ್ ಇದ್ರು, ಮ್ಯಾನೇಜರ್ ಇದ್ರು. ಆದ್ರೆ ಈಗ ಹೆಂಗಿದೆ ಗೊತ್ತಾ ಬಳ್ಳಾರಿ ಬ್ಯಾರೆಕ್ಕು ನೋಡಿದ್ರೆ ನಿಮ್ಗೂ ಅಯ್ಯೋ ಅಂತ ಅನ್ಸುತ್ತೆ. ಕರೆಕ್ಟಾಗಿ ಮೂವತ್ತೇ ಮೂವತ್ತು ಹೆಜ್ಜೆ ಇಟ್ರೆ ಮುಗ್ದೇ ಹೋಗುತ್ತೆ ದರ್ಶನ್ ಬ್ಯಾರೆಕ್. ಅಂದ್ರೆ ಯೋಚನೆ ಮಾಡಿ ಎಷ್ಟು ದೊಡ್ಡ ಇದೆ, ಎಷ್ಟು ಅಗಲ ಇದೆ ಅಂತ. ಮೂವತ್ತೇ ಹೆಜ್ಜೆ ಮೂವತ್ತೇ ಹೆಜ್ಜೆ ಇಟ್ರೆ ಬ್ಯಾರಕ್ಕೆ ಮುಗ್ದೋಗ್ಬಿಡುತ್ತೆ. ಬ್ಯಾರೆಕ್ ಎದುರಿಗೆ ಜಾಗವೇ ದರ್ಶನ್ಗೆ ಸದ್ಯಕ್ಕೆ ಬೃಂದಾವನ. ಅದೇ ಬೃಂದಾವನ, ಅದೇ ಫಾರ್ಮ್ ಹೌಸು, ಅಲ್ಲೇ ಕುತ್ಕೋಬೇಕು. ಬಳ್ಳಾರಿ ಜೈಲಲ್ಲಿ ಇದೇ ಹೈಟೆಕ್ ಬ್ಯಾರೆಕ್ ಅಂತೆ ನೋಡಿ, ಇರೋದ್ರಲ್ಲಿ ಇದೇ ಹೈಟೆಕ್ ಅಂತೆ. ಇನ್ನೊಂದು ವಾರವಂತೂ ಈ ಕತ್ತಲೆ ಬ್ಯಾರೆಕ್ನಲ್ಲಿ ಡಿ ಬಾಸ್ ಜೀವನ ಕಳಿಲೇಬೇಕು. ಏನಿಲ್ಲ ಅಂತ ಅಂದ್ರೂ ಒಂದು ವಾರ ಅಂತೂ ಅಲ್ಲಿ ಇದೇ ಥರ ಜೀವನ ಕಳಿಲೇಬೇಕಾದಂಥ ಪರಿಸ್ಥಿತಿ ಇದೆ. ಆರೂವರೆ ಅಡಿ ಇರುವಂಥ ದರ್ಶನ್ಗೆ ಈಗ ಮೋಟ್ ರೂಮ್ ಸಿಕ್ಬಿಟ್ಟಿದೆ. ಕಾಲ್ ಚಾಚ್ಕೊಂಡು ಮಲ್ಗಕ್ಕೂ ಆಗಲ್ಲ, ಸುಮಾರು ಹೊತ್ತು ಕುತ್ಕೊಳ್ಳೋಕ್ಕೂ ಆಗಲ್ಲ, ಯಾರ ಜೊತೆಗೆ ಮಾತಾಡೋಕ್ಕೂ ಆಗಲ್ಲ, ಹೊರಗಡೆ ಓಡಾಡೋಕ್ಕೂ ಆಗಲ್ಲ. ಆ ಬ್ಯಾರೆಕ್ ನೋಡಿದ್ರೆ ಪಾಪ ಅಂತ ಅನಿಸ್ತಾ ಇದೆ. ಹೆಂಗೆಂಗೋ ಮೆರೆದೋರು ಇನ್ನು ಹೆಂಗೆಂಗೋ ಅನುಭವಿಸ್ಬೇಕು ಅಂತ ಅಂದರೆ ಅವರ ಮೆರವಣಿಗೆಯನ್ನ, ಅವರ ಮೆರುವಿಕೆಯನ್ನ ನೋಡಿದ್ದವರಿಗೆ ಪಾಪ ಒಂಥರ ಕರುಳು ಚುರುಕ್ ಅಂತ ಅನ್ಸುತ್ತೆ. ಛೆ, ಹೆಂಗಿದ್ದಿದ್ ಮನುಷ್ಯ ಹೆಂಗಾಗ್ಬಿಟ್ಟ ಮಾರ್ರೆ ಅಂತ. ನೋಡಿ ಈಗ ಅಲ್ಲಿನ ಪರಿಸ್ಥಿತಿಯನ್ನು ನೀವು ನೋಡ್ತಾ ಇದ್ದೀರಾ. ಇದೇ ಬ್ಯಾರೆಕ್ ಒಂದು ಮೂವತ್ತು ಹೆಜ್ಜೆ ನಡೆದ್ರೆ ಮುಗ್ದೇ ಹೋಗ್ಬಿಡತ್ತೆ, ಇಷ್ಟೇನೆ, ಇದಕ್ಕಿಂತ ಜಾಸ್ತಿ ಏನಿಲ್ಲ. ಇಲ್ಲೇ ಓಡಾಡಬೇಕು, ಇಲ್ಲೇ ಸಮಯ ಕಳಿಬೇಕು. ಸೊ ಪರಿಸ್ಥಿತಿ ಎಷ್ಟು ಮಟ್ಟಿಗೆ ಮನುಷ್ಯನನ್ನ ಬದಲು ಮಾಡುತ್ತೆ ಅನ್ನೋದು, ಯಾವಾಗ ಏನಾಗುತ್ತೆ, ಯಾರ್ಯಾರಿಗೆ ಸಮಸ್ಯೆ ಆಗುತ್ತೆ, ಇದ್ಯಾವುದನ್ನು ಕೂಡ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಹೀಗೆ ಇದ್ದ ಮನುಷ್ಯ ಹೀಗೇ ಕೊನೆ ತನಕ ಇರ್ತಾನೆ ಅನ್ನೋದಕ್ಕೆ ಸಾಧ್ಯವೇ ಆಗೋದಿಲ್ಲ. ದರ್ಶನ್ ಅಂದಿದ ತಕ್ಷಣ ನಮಗೆಲ್ಲ ಏನ್ ನೆನಪಾಗ್ತಾ ಇತ್ತು? ಯಾವುದೋ ಫಾರ್ಮ್ ಹೌಸಲ್ಲಿ ಇರ್ತಾರೆ, ಯಾವುದೋ ಹೋಮ್ ಸ್ಟೇಯಲ್ಲಿ ಇರ್ತಾರೆ, ಯಾವುದೋ ಪಬ್ಬಲ್ಲಿ ಇರ್ತಾರೆ, ಯಾವುದೋ ರೆಸಾರ್ಟಲ್ಲಿ ಇರ್ತಾರೆ, ಹಿಂದೆ ಮುಂದೆ ನಾಲ್ಕೈದು ಕಾರ್ಗಳು ಇರುತ್ತೆ, ಅವಾಗ ಅವಾಗ ಟ್ರಿಪ್ ಹೋಗ್ತಾ ಇರ್ತಾರೆ, ಟ್ರಕ್ಕಿಂಗು, ಪ್ರಾಣಿಗಳ ಫೋಟೋಶೂಟು, ಆಮೇಲೆ ಸೆಲೆಬ್ರೇಷನ್ನು, ಬರ್ತಡೇ ಎಲ್ಲ ಮಾಡ್ಕೊಂಡಿದ್ದಂಥ ದರ್ಶನ್ಗೆ ಅಬ್ಬಬ್ಬ ಅಂದ್ರು ಕ್ಯಾರವಾನಲ್ಲಿ ಒಂದು ಅವ್ರು ಇರ್ತಿದ್ರೇನೋ, ಅದನ್ನು ಹೊರತುಪಡಿಸಿದ್ರೆ ಈ ಥರದ್ದು ಯಾವುದೇ ಪರಿಸ್ಥಿತಿಲಿ ಇರಲಿಲ್ಲ. ಈಗಿರಬೇಕಾದಂಥ ಅನಿವಾರ್ಯತೆ ಇದೆ.